ಅಂದ್ರೆ ಹೇಳ್ತೀನಿ ಅಂದ್ರೆ, ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ತಂಗಿ ಮದುವೆ ನಾಳೆ ಹಿಡ್ದು ನೋಡೋ ಸ್ಟಾರ್ಟ್ ಆಗಿದೆ. ತಪ್ಪದೆ ಎಲ್ಲರೂ ಬರಬೇಕು. ಬನ್ನಿ ಸ್ನೇಹಿತರೆ, ಟಾಟಾ ಬಾಯ್ ಬಾಯ್.
ಇಲ್ಲಿ ದ್ವಾಮಿ ಕುಂತಿತ್ತಣ್ಣ. ಚೆನ್ನಾಗಿ. ಆ, ಇನ್ನು ಆ, ಒಂದು ತಿಂಗಳಿಲ್ಲ ನಮ್ಮ ಅಣ್ಣನ
ಮ್ಯಾರೇಜು. ಹುಡುಗಿ ಗೊತ್ತಿಲ್ವಾ?
ನಾ ಏನ್ ಹೇಳ್ತೀನಿ ಅಣ್ಣ, ಎಲ್ಲರಿಗೂ ಎಲ್ಲ ಹುಡುಗರು ಎಲ್ಲ ನೋಡಿ ಹೇರ್ ಸ್ಟೈಲ್ ಇರ್ತಾವ, ನೀವೇ ಹೇರ್ ಸ್ಟೈಲ್ ಮಾಡ್ಕೊ ಬರೀ, ಇದು ಗುಂಡ್ ಹಾಕೊಂಡ್ ಬರ್ತದ ಬರೀ.
ಈಗಿನ ಹುಡುಗಿಯರು ಇದೇ ಪಸಂದ್ ಮಾಡ್ತಾರ. I like it ಅಂತ, I like it. ಸ್ನೇಹಿತರೆ, ಒಂದ್ ಮಾತು ಹೇಳ, ಇವಳು ಕಂಡ್ರೆ ಅವ್ರಿಗೆ ಇಷ್ಟ ಅಲ್ಲ, ಇವಳು ಕಂಡ್ರೆ ನನಗೆ ಇಷ್ಟ ಅಲ್ಲ, ನನ್ ಕಂಡ್ರೆ ಇವಳಿಗೆ ಇಷ್ಟ. ಫಸ್ಟ್ ಆಫ್ ಆಲ್ ಇವಳು ಕಂಡ್ರೆ ನನಗೆ ಇಷ್ಟ ಅಲ್ಲ, ನನ್ ಕಂಡ್ರೆ ಇವಳಿಗೆ ಇಷ್ಟ. ಫಸ್ಟ್ ಇವಳು ಕಂಡ್ರೆ ನನಗೆ ಇಷ್ಟ ಅಲ್ಲ, ನನ್ ಕಂಡ್ರೆ ಇವಳಿಗೆ ಇಷ್ಟ. ಫಸ್ಟ್
my dear Dushman sister.
ಏಯ್, ದುಶ್ಮನ್ ಸಿಸ್ಟರ್ ಅಂದ್ಮೇಲೆ my dear ಅಂತ ಯಾಕೋ ಸೇರಿಸ್ತಾ ಇದೀಯಾ?
ದೊಡ್ಡವ್ರು ಹೇಳಿದ್ದಾರೆ, ಸ್ನೇಹಿತರನ್ನ ಹತ್ರ ಇಟ್ಕೋಬೇಕಂತೆ, ದುಶ್ಮನ್ಗಳನ್ನ ಇನ್ನೂ ಹತ್ರ ಇಟ್ಕೋಬೇಕಂತೆ. ಅವಾಗ್ಲೇ ನಾವು ಬೆಳೆಯಕ್ಕಾಗೋದು, ಎಲ್ರೂ ಮನ್ಸಲ್ಲಿ ಉಳಿಯಕ್ಕಾಗೋದು.
Like it, I like it, I like it. ನಿನಗೆ ಕಂಡ್ರೆ ನನಗಿಷ್ಟ ಅಲ್ಲ, ನನಗೆ ಕಂಡ್ರೆ ನಿನಗಿಷ್ಟ. ಫಸ್ಟ್ ಆಫ್ ಆಲ್ ನನ್ ನಾನೇ ಇಷ್ಟ ಇಲ್ಲ. I like it, I like it.
Patience is waning, is this entertaining? My patience is waning.
Is this entertaining?